ಅಣ್ಣಾ ಹಜಾರೆ ಹೋರಾಟ ಸಮಿತಿಯಿಂದ ನೀರು ಹಾಗೂ ಒಳಚರಂಡಿಯ ವ್ಯವಸ್ಥೆ ಸರಿಪಡಿಸಲು ಆಗ್ರಹ. ಅಣ್ಣಾ ಹಜಾರೆ ಹೋರಾಟ ಸಮಿತಿಯಿಂದ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ ಒಳಚರಂಡಿ ವ್ಯವಸ್ಥೆ ಮತ್ತು ಯುಜಿಡಿ ಸರಿಪಡಿಸಿ ಎಂದು ಶಿವಮೊಗ್ಗ ಅಬ್ಬಲಗೆರೆ ಗ್ರಾಮ ಪಂಚಾಯಿತಿ ಪಿಡಿಒ ಅವರಿಗೆ ಹಾಗೂ ಶಿವರುದ್ರಪ್ಪ ಬಡಾವಣೆಗೆ ನೀರು ಸರಬರಾಜು ಮಾಡಿ ಎಂದು ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಣ್ಣಾ ಹಜಾರೆ ಹೋರಾಟ ಸಮಿತಿಯ ಸದಸ್ಯರು ಹಾಗೂ ನಿವೃತ್ತ ಪ್ರಾಚಾರ್ಯರು ಎ ಕೆ ಚಂದ್ರಪ್ಪ, ಉಮೇಶ್ ಯಾದವ್, ಕುಮಾರ್, ಸಹ ಕಾರ್ಯದರ್ಶಿ ಶ್ರೀಕಾಂತ್, ಸುಬ್ರಹ್ಮಣ್ಯ ಹಾಗೂ ಇತರರು ಉಪಸ್ಥಿತರಿದ್ದರು.
ಅಬ್ಬಲಗೆರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವಿವಿಧ ವಸತಿ ಬಡಾವಣೆಗಳಲ್ಲಿ ಯು ಜಿ ಡಿ ಡ್ರೈನೇಜ್ ದುರಸ್ತಿ ಆಗಿದ್ದರಿಂದ ಅಲ್ಲಿ ಮೂರು ತಿಂಗಳಿಂದಲೂ ಅಪ್ಲಿಕೇಶನ್ ಕೊಟ್ಟರೆ, ಅರ್ಜಿಯನ್ನು ಕೊಟ್ಟರೆ, ಅವ್ರು ಯಾವುದೇ ಕಾರಣದಿಂದ ಅದ್ರ ಬಗ್ಗೆ ಆ, ಸರಿಯಾದ ರೀತಿ ಕ್ರಮ ಕೈಗೊಂಡಿಲ್ಲ. ನಾವು ಅಣ್ಣಾ ಹಜಾರೆ ಸಮಿತಿಯಿಂದ ನಿನ್ನೆ, ಅಂದರೆ ನಿನ್ನೆ ಎಷ್ಟನೇ ತಾರೀಕು ಸರ್? ಹದಿನೆಂಟನೇ ತಾರೀಕು ಹದಿನೆಂಟನೇ ತಾರೀಕು ಆ, ಗ್ರಾಮ ಪಂಚಾಯತಿ ಪಿ ಡಿ ಅವರನ್ನು ಭೇಟಿ ಮಾಡಿ ತಕ್ಷಣವೇ ಅವರು ಭೇಟಿ ಮಾಡಿದ ತಕ್ಷಣ ಸಂಬಂಧಪಟ್ಟಂಥ ಎಲ್ಲ ಅರ್ಜಿಗಳನ್ನು ಡಿ ಸಿಗೆ ಮತ್ತು ಕಮಿಷನ್ಗೆ ಬರೆದು ಅದನ್ನು ಕೊಟ್ಟಿದ್ದರಿಂದ ಅದೀಗ ಕೆಲಸ ನಡೀತಾ ಇದೆ. ಇನ್ನು ಎರಡು ದಿನ ಅಥವಾ ಮೂರು ದಿನಗಳಲ್ಲಿ ಆ ಕೆಲಸವನ್ನು ನಾವು ಮುಗಿಸ್ಕೊಡ್ತೀವಿ ಅಂತೇಳಿ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಆ, ಅಂದು ಈ ಅಣ್ಣಾ ಹಜಾರೆ ಹೋರಾಟ ಸಮಿತಿಯಿಂದ ನಾವು ಈ ಕೆಲಸವನ್ನು ನಾವು ಮಾಡಿದ್ದೇವೆ. ಅತ್ಯಂತ ಯಶಸ್ವಿಯಾಗಿ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.